ಮದುವೆ ಫಿಕ್ಸ್ ಆದಮೇಲೆ ಯಾರ ಮನೆಯವರು ತುಂಬ ಎನ್ಕ್ವೈರಿ ಮಾಡಿದ್ರು? ಶಿರೀಶ್, ನಿಮ್ಮನೆ ತೋರಿಸಿದ್ರು ಅವರು, ನೀವೆಂತ ನಿಮ್ಮನೆಯವರೆಂತ ಜಾಸ್ತಿ?
ಸರ್, ನಾವು ಯಾಕೆ ಎಂಕ್ವೈರಿ ಮಾಡೋಕೆ ಹೋಗೋಣ?
ಹ್ಞೂ
ನಮ್ಮ ಸೋದರ ಮಾವನ ಮನೆ ಹಿಂದ್ಗಡೆನೇ ಇದ್ದಿದ್ದವರು.
ಹಾಂ
ಸೊ ನಮ್ಮ ಸೋದರ ಮಾವ ಎಲ್ಲ ನೋಡಿಕೊಂಡೇ ನಮಗೆ ಪ್ರಪೋಸ್ ಮಾಡಿರ್ತಾರೆ, ನಾವು ಯಾಕೆ ಎಂಕ್ವೈರಿ ಮಾಡೋಕೆ ಹೋಗೋಣ?
ಹ್ಞೂ
ಅಲ್ಲ, ಎಂಕ್ವೈರಿ ಮಾಡಿದ್ದು ಅವ್ರಂತ ಯಾಕೆ ಹೇಳಿದೆ ಅಂದರೆ, ಈಗ ನಮ್ಮವರು ಜಾಸ್ತಿ ಎಂಕ್ವೈರಿ ಮಾಡಿದ್ದಿದ್ರೆ ನಾನು ಇಲ್ಲಿ ಇರ್ತಿರ್ಲಿಲ್ಲ.
ಹ್ಞೂ ಹಾಂ ಹ್ಞೂ ಹೊರದೇಶದಲ್ಲಿ ಇರ್ತಿದ್ರು.
ನೀವೆಲ್ಲೋ ಬೇರೆ ಕಡೆ ಕುತ್ಕೊಂಡು ಬೇರೆ ಎಲ್ಲೋ ಇದ್ಕೊಂಡು ಮೇ ಬಿ ನೀವು US ಅಲ್ಲಿ ನನ್ನ ಹೋಮ್ಗೆ ಬಂದ್ಬಿಟ್ಟು ಶೂಟ್ ಮಾಡ್ತಿದ್ರಿ, ಹಾಂ, ಅಲ್ಲಿ ಮಾಡ್ತಾಯಿದ್ರಿ.
ಹ್ಞೂ ಗೃಹಮಂತ್ರಿ ಅಲ್ಲಿ ಮಾಡ್ತಿದ್ವಿ ನಾವು.
ನಾನು ಸೊ ಎಂಕ್ವೈರಿ ಮಾಡಿಲ್ಲ.
ಓಕೆ, ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಯಾರಿಗೆ ತನ್ನ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ನಿಮ್ಮಿಬ್ಬರಲ್ಲಿ ಅದೇ ಪ್ರಶ್ನೆಗಳ ಕೇಳ್ತಾನೇ ಇರ್ತೀರಾ? ಉತ್ತರ ಸಿಗೋವರೆಗೂ ಬಿಡಲ್ಲ, ನೀವೇ ಒಪ್ಕೊಂಬಿಟ್ರಾ? ಓಕೆ, ನಿಮ್ಮ ಬಾಯಿಂದನೇ ಕೇಳೋಣ, ಹೇಳಿ.
ಸರ್ ಏನು ಗೊತ್ತಾ, ಇವಾಗ ಸಾರಿ ಆಫೀಸಿಂದ ಬರ್ತೀನಿ, ಲೇಟ್ ಯಾಕಾಯಿತು?
ಹ್ಞೂ, ಗೊತ್ತಿಲ್ಲ. ಹ್ಞೂ ಹ್ಞೂ
ಆಫೀಸಿಂದ ಬಂದರೆ ಆಫೀಸ್ ಕೆಲಸ ಆದಮೇಲೆ ಲೇಟ್ ಆಗುತ್ತೆ.
ಹ್ಞೂ
ಅವಳಿಗೆ ಏನು ಆನ್ಸರ್ ಬೇಕು ಅದು ಬರೋ ತನಕ ಯಾಕೆ ಯಾಕೆ ಲೇಟ್ ಆಯಿತು, ಯಾಕೆ ಲೇಟ್ ಆಯಿತು, ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗಿದ್ದೆ ಅಂತ ಹೇಳೋ ತನಕ ಕೇಳ್ತಾನೇ ಇರ್ತಾರೆ.
ಹ್ಞೂ ಅದು ಮುಂಚೆನೇ ಹೇಳ್ಬಿಡೋದಲ್ವಾ?
ಅದು
ಹೆಂಗಿದ್ರು ಅವ್ರು ಬಿಡಲ್ಲ ಅಂತ ಗೊತ್ತಿರುತ್ತೆ ನಿಮಗೆ, ಅದ್ರ ಮುಂಚೆನೇ ಆ ಪಾರ್ಟಿಗೆ ಹೋಗಿದ್ದೆ ಅಂತಾನೆ.
ಇದೊಂದು ಎಕ್ಸಾಂಪಲ್ ಸರ್.
ಹಾಂ
ಈ ಥರ ಸುಮಾರು ಅವಳು ಕೇಳ್ತಾನೆ ಇರ್ತಾಳೆ, ಅವಳದೇ ಆನ್ಸರ್ ಬರಬೇಕು, ಅಲ್ಲಿ ತನಕ ಕೇಳ್ತಾನೆ ಇರ್ತಾಳೆ.
ಹ್ಞೂ ಹ್ಞೂ ಅಥವಾ ಹೋಗದಿದ್ರು ಸುಮ್ಮ ಸುಮ್ಮನೆ ಹೇಳ್ತಾರೆ ಪಾರ್ಟಿಗೆ ಹೋಗಿದ್ದೆ. ಹಾಂ, ನನಗೆ ಯಾಕೋ ಹಂಗೆ ಅನಿಸ್ತಾ ಇದೆ ಅವರ ಒಂದು ಬಲವಂತಕ್ಕೆ.
ಇಲ್ಲ, ಹಾ ಹಂಗೂ ಆಗಿದೆ.
ಹ್ಞೂ
ಆಯ್ತು ಬಿಡಪ್ಪ, ನಿನಗೇನು ಅದು ಆನ್ಸರ್ ಬೇಕು ತಾನೆ, ಆಯ್ತು ಹೇಳ್ಬಿಡ್ತೀನಿ ಇದನ್ನೇ ಅಂತ ಹೇಳಿ ಆ ಥರನೂ ಸುಮಾರು ಸತಿ ಆಗಿದೆ.
ಹ್ಞೂ ಓಕೆ.
ಒಪ್ಕೊಂಡ್ಬಿಟ್ಟಿದ್ವಿ, ಸುಳ್ಳು ಸುಳ್ಳು ಒಪ್ಕೊಳ್ಳೋದು.
ಹ್ಞೂ ಸುಳ್ಳು ಸುಳ್ಳು ಒಪ್ಕೊಳ್ಳೋದು, ಅಥವಾ ನಾ ಹೇಳ್ಕೊಟ್ಟೆ ಅಂತ ಈಗ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ಹಾಂ, ನಾನು ಏನೋ ಒಂದು ದಾರಿ ಮಾಡಿಕೊಟ್ಟೆ ಅಂತ. ನೀವು ಈಗ ಅಟ್ ಪ್ರೆಸೆಂಟ್ ಈಗ ಚೆನ್ನಾಗಿ ಹೇಳ್ಕೊಟ್ರಲ್ಲ ರವಿ, ಹೌದೌದು ಸುಳ್ಳು ಸುಳ್ಳು ಹೇಳ್ತೀನಿ ನಮ್ಗೆ, ಈಗ ಅದನ್ನು ಸುಳ್ಳು ಹೇಳ್ತಾರೆ ಏನೋ ಅಂತ. ಓಕೆ, ಹೇಳಿ ನೀವು.
ಅವರು ಹೇಳದೆ ಸುಳ್ಳಿಂದ ಶುರು ಮಾಡಿರ್ತಾರೆ.
ಹಾಂ
ನಾನು ಅವ್ರಿಗೆ ಯಾಕೆ ಕೇಳ್ತಿರ್ತೀನಿ ಅಂದರೆ ನಂಗೆ ಮುಂಚೆನೇ ಗೊತ್ತಿರುತ್ತೆ ಅವ್ರು ಎಲ್ಲಿರ್ತಾರೆ.
ಅಂತ ನೀವು ಅನ್ಕೊಂಡಿದ್ರ ಸುಳ್ಳಿಂದಾನೇ ಎಂಡ್ ಮಾಡೋದು.
ಅಲ್ಲಲ್ಲ, ಅಲ್ಲಿ ಅದು ಕೇಳಿಕೊಂಡು ಕನ್ಫರ್ಮೇಷನ್ ಆದಮೇಲೆ ನಾನು ಅವ್ರಿಗೆ ಕೇಳ್ತಿರ್ತೀನಿ.
ಹಾಂ,
ಆ ಉತ್ತರ ಬರೋವರೆಗೂ ನಾನು ಬಿಡೋದೇ ಇಲ್ಲ.
ಅವ್ರ ಫ್ರೆಂಡ್ಸ್ ನಂಬರೆಲ್ಲ ಇದೆಯಾ ನಿಮ್ಮ ಹತ್ರ?
ಹಾಂ,
ಇಲ್ಲಿದೆ ವಿಷಯ.
ಎಲ್ಲ ಫ್ರೆಂಡ್ಸು ಪರಿಚಯ ಮಾಡ್ಕೊಟ್ಬಿಡ್ತೀನಿ.
ಹ್ಞೂ
ಸೊ ಹಂಗಾಗಿ ನಂಗೆ ಅದು ಕರೆಕ್ಟ್ ಆನ್ಸರ್ ಗೊತ್ತಿರುತ್ತೆ, ಅದು ಬರೋವರೆಗೂ ನಾನು ಬಿಡಲ್ಲ ಅಷ್ಟೇ.
ಹ್ಞೂ ಹ್ಞೂ ಅಲ್ಲ, ನಿಮಗೆ ಡೌಟ್ ಬರಲ್ವಾ ಇವ್ರಿಗೆ ಗೊತ್ತಿದೆ, ನಿಮಗೆ ಶಿರೀಶ್ ನಿಮಗೆ ಹೇಳ್ತಿರೋದು, ಇವ್ರಿಗೆ ಗೊತ್ತಿರುತ್ತೆ ನಾನು ಸುಳ್ಳು ಹೇಳಬಾರ್ದು, ಸತ್ಯ ಹೇಳ್ಬಾರ್ದು.
ಎಲ್ಲ ಕಡೆ ಎಲ್ಲ ಟೈಮ್ ಸುಳ್ಳು ಹೇಳಲ್ಲ ಸರ್.
ಹಾಂ
ಕೆಲವು ಸತಿ ನಿಜವಾಗ್ಲೂ ಆಫೀಸಿಂದ ಲೇಟ್ ಆಗಿರೋದು.
ಹಾಂ, ಅವಾಗಲೂ ಸುಳ್ಳು ಹೇಳ್ತೀರಾ ಪಾರ್ಟಿಗೆ ಹೋಗಿದ್ದೆ?
ಆವಾಗ ಏನು ಮಾಡೋದು ಸರ್, ಇಲ್ಲ ಊಟಕ್ಕೆ ಹಾಕಲ್ಲ ರಾತ್ರಿ, ಆಮೇಲೆಲ್ಲ ಕಷ್ಟ ಆಗುತ್ತೆ, ನಿಮಗೆ ಗೊತ್ತಿದೆ.
ಹಾಂ ಹ್ಞೂ ಊಟ
ಸೊ ಅದಕ್ಕೆ ಆಯಿತು, ಕೊನೆಗೆ ಆಯ್ತು ಬಿಡ, ಮತ್ತೆ ಏನು ಪಾರ್ಟಿಗೆ ಹೋಗ್ಬೇಕಂತ ಹೇಳ್ಬೇಕು ತಾನೆ, ಆಯ್ತು ನಾ ಪಾರ್ಟಿಗೆ ಹೋಗಿದ್ದೆ.
ಹ್ಞೂ ಪಾರ್ಟಿಗೆ ಹೋದ್ಮೇಲೆ ಊಟ ಮಾಡ್ದೆ ಯಾಕೆ ಬರ್ತೀರಾ ನೀವು?
ಈ ಥರ ಆ ಊಟ ಓಕೆ, ಆ ಊಟ ಸರ್.
ಹಾಂ, ಅಲ್ಲ, ನೀವು ಯಾವ ಊಟದ ಬಗ್ಗೆ ಮಾತಾಡ್ತಿದ್ರೆ ಗೊತ್ತಾಗ್ತಿಲ್ಲ
ಹಾಂ ಅಲ್ಲ ಸರ್, ನಾ ಊಟಕ್ಕೆ ನಾ ಆ್ಯಕ್ಚುಲಿ ಪಾರ್ಟಿಗೆ ಹೋಗಿರಲ್ಲ ಸರ್, ನೀವು ನನಗೆ ಕನ್ಫ್ಯೂಸ್ ಮಾಡ್ತಾ ಇದ್ದೀರ. ನಾನು ಪಾರ್ಟಿಗೆ ಹೋಗಿರಲ್ಲ ಸರ್, ಆಫೀಸ್.
ನಿಮ್ಮನ್ನ. ಇಲ್ಲ, ಏನೋ ಕನ್ಫ್ಯೂಸ್ ಆಗ್ಬಿಟ್ಟಿದೆ, ಯಾವ ಊಟದ ಬಗ್ಗೆ ಮಾತಾಡ್ತೀರಾ? ಮನೆಗೆ ಬಂದಮೇಲೆ ಊಟ ಹಾಕಲ್ಲ ಊಟ ಹಾಕಲ್ಲ ಅಂತಂದರೆ.